ಅಸ್ಸಲಾಮು ಅಲೈಕುಮ್ ಮತ್ತು ಎಲ್ಲರಿಗೂ ನನ್ನ ಕಡೆಯಿಂದ ನಮಸ್ಕಾರಗಳು. ನಾನು ಅಲ್ಮಾಸ್. ಎಲ್ಲರಿಗೂ ಶುಭೋದಯ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬ ದಿನ ಆದಮೇಲೆ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂದರೆ ಬ್ಯುಸಿ ಆಗಿಬಿಟ್ಟಿದೆ, ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದೆ. ಹಾಗಾಗಿ ಮೆಹಂದಿ ವರ್ಕ್ ಬೇರೆ ಇತ್ತು, ಮತ್ತು ಸ್ವಲ್ಪ ಮಕ್ಕಳಿಂದು ಟೈಮೇ ಸಿಗ್ತಾ ಇಲ್ಲ ವ್ಲಾಗನ್ನು ಮಾಡೋಕ್ಕೆ. ಆದರೂ ಟೈಮನ್ನು ತೆಗೆದು ಪ್ರಯತ್ನವನ್ನು ಪಟ್ಟು ವ್ಲಾಗನ್ನು ಮಾಡ್ತಾ ಇದ್ದೀನಿ. ಸೊ ಎಲ್ಲರಿಗೂ ಇನ್ನೊಮ್ಮೆ ಶುಭೋದಯ ಹೇಳ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಬೆಳಿಗ್ಗೆ 10 ಗಂಟೆ ಅಲ್ಲ, 9 ಗಂಟೆಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ತಿಂಡಿ ಟೊಮ್ಯಾಟೊ ಬಾತ್, ಟೊಮ್ಯಾಟೊ ಬಾತ್ ಮಾಡೋಣ ಅಂತ ಇವತ್ತು. ಸೊ ಟೊಮ್ಯಾಟೊ ಬಾತ್ ಯಾವ ಥರ ಈಸಿ ಟೈಪಲ್ಲಿ ಮಾಡೋದು ಅಂತ ತೋರಿಸ್ತೇನೆ. ಅಂದರೆ ನಾವು ಯಾವ ಥರ ಮಾಡ್ತೀವಿ ಅಂತ ತೋರಿಸ್ತೇನೆ ನೋಡಿ. ಮಕ್ಕಳು ಏನು ಮಾಡ್ತಾ ಇದ್ದಾರೆ? ಮಕ್ಕಳು ಟಿವಿ ನೋಡ್ಕೊಂಡು ಕೂತ್ಕೊಂಡಿದ್ದಾರೆ. ಹಾಲಿಡೇ ಅಲ್ವಾ, ಸೊ ಅದಕ್ಕೆ ಮನೆ ಕೆಲಸ ಎಲ್ಲ ಪೆಂಡಿಂಗ್ ಇದೆ ನೋಡಿ. ಮನೆ ಕೆಲಸ ಸ್ಟಾರ್ಟ್ ಮಾಡಬೇಕು ಇವಾಗ. ಕಲ್ಟಾನ ನಿಕಾಲ್ ಮಾವು, ಕಲ್ಟಾನ ಖೋಲೋ. ಬೇಗ ತಿಂಡಿಯನ್ನ ಮಾಡಿಬಿಟ್ಟು ಸಿಗ್ತೀನಿ. ಬಾತ್ಗೆ ಟೊಮ್ಯಾಟೊ ಒಂದಿಷ್ಟು, ಅಂದರೆ 2 ಪಾವ್ ಅಕ್ಕಿಗೆ ಒಂದಿಷ್ಟು ಬೆಳ್ಳುಳ್ಳಿ, ಒಂದು 3 ಈರುಳ್ಳಿ, ಇಷ್ಟೇ. ಶುಂಠಿ ತುಂಬ ಕಡಿಮೆ ಹಾಕಬೇಕು. ಕೊತ್ತಂಬರಿ ಸೊಪ್ಪು ಎಲ್ಲ ತೊಳೆದು ಇಟ್ಕೊಂಡಿದ್ದೀನಿ ಇದು, ಅದಕ್ಕೆ ಇದೆಲ್ಲ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. 2 ಪಾವ್ ಅಕ್ಕಿ ಅಂದರೆ ಸ್ವಲ್ಪ ಕಮ್ಮಿ ಹಾಕ್ತೇನೆ ಅಷ್ಟೆ, ಕರೆಕ್ಟ್ ಆಗುತ್ತೆ. ಸೊ ಇದೆಲ್ಲ ಇದು ರುಬ್ಕೊಳ್ತೀನಿ, ಇದಿಷ್ಟು ರುಬ್ಕೊಳ್ತೀನಿ ನೋಡಿ. ರುಬ್ಕೊಂಡಿದ್ದೀನಿ. ಇದಕ್ಕೆ ನಾನು ಒಂದು 1/4 ಚಮಚ ಚಕ್ಕೆ ಲವಂಗ, ಒಂದು ಚಿಕ್ಕದರಲ್ಲಿ ಒಂದು ಫುಲ್ ಟೀ ಸ್ಪೂನ್ ಅಂದ್ಕೊಳ್ಳಿ. ನಾನು ಇದು 2 ಚಮಚ ಹಾಕ್ಕೊಳ್ತಾ ಇದ್ದೀನಿ. ತುಂಬ ನೋಡಿ ಇಷ್ಟೇ ಇಷ್ಟಿದೆ. ಸೊ ಇದು ಅಷ್ಟೇ ಒಂದು ಫುಲ್ ಟೀ ಸ್ಪೂನ್ ಅಂತ ಅಂದ್ಕೊಳ್ಳಿ. ಧನಿಯಾ ಪೌಡರ್ ಫುಲ್ ಟೀ ಸ್ಪೂನ್ ಧನಿಯಾ ಪೌಡರ್, ಒಂದು ಹಾಫ್ ಟೀ ಸ್ಪೂನ್ ಅರಿಶಿನ. ಸೊ ಇಷ್ಟೇ. ಇದೆಲ್ಲ ಫುಲ್ ಕಲಿಸ್ಕೊಂಬಿಡ್ತೀನಿ. ಇದು ಈ ಥರ ಕಲಿಸ್ಕೊಂಬಿಡ್ತೀನಿ. ಇಲ್ಲಾಂದರೆ ಹಾಕುವಾಗ ಈ ಪೌಡರ್ ಮೇಲ್ಗಡೆ ಬೀಳುತ್ತಲ್ಲ ಎಣ್ಣೆ ಮೇಲೆ, ಫಸ್ಟ್ ಸುಟ್ಟೋಗುತ್ತೆ ಪೌಡರ್, ಅದಕ್ಕೆ ಕಲಿಸ್ಕೊಬೇಕು ಈ ಥರ. ಸೊ ಈಗ ಒಗ್ಗರಣೆ ಹಾಕ್ಕೊಳ್ಳೋಣ. ಆಯಿಲ್ ಹಾಕ್ತಾ ಇದ್ದೀನಿ. ಇದು ಕಬಾಬ್ಗೆ ಹಾಕ್ಕೊಂಡಿದ್ದೆ, ಸೊ ಅದಕ್ಕೆ ಕಲರ್ ಆ ಥರ ಇದೆ ಅಷ್ಟೆ. ಸ್ವಲ್ಪನೇ ಆಯಿಲ್ ಹಾಕಿರೋದು, 100 ಗ್ರಾಮ್ ಅಷ್ಟು. ಬಿಸಿ ಆಗಲಿ, ಬಿಸಿ ಆಗಿದೆ. ಇದಕ್ಕೆ ಒಂದೆರಡು ಏಲಕ್ಕಿ, ಒಂದು ಮೂರು ಚಕ್ಕೆ, ಒಂದೆರಡು ಚಕ್ಕೆ, ಒಂದು ಮೂರು ಲವಂಗ. ಸೊ ಇದು ಹಾಕಿದ್ದೀನಿ. ಈರುಳ್ಳಿ ಸ್ವಲ್ಪ ನೋಡ್ತೀನಿ. ಇದಕ್ಕೆ ಏನು ಮಸಾಲೆ ರುಬ್ಕೊಂಡಿದ್ದೆ ಇದನ್ನು ಹಾಕ್ತಾ ಇದ್ದೀನಿ.
ನೀವು ಇದಕ್ಕೆ ಗರಂ ಮಸಾಲ ಮತ್ತೆ ಪಲಾವ್ ಮಸಾಲ ಏನಿದ್ರು ಹಾಕಬಹುದು. ನಾನೇನು ಇವತ್ತು ಹಾಕ್ತಾ ಇಲ್ಲ, ಸುಮ್ಮನೆ ಲೈಟಾಗಿ ಸಿಂಪಲ್ ಆಗಿ ಜಾಸ್ತಿ ಮಸಾಲೆ ಇಲ್ದ ಹಾಗೆ ಮಾಡ್ತಾ ಇದ್ದೀನಿ. ನೀವು ಇದಕ್ಕೆ ಪಲಾವ್ ಮಸಾಲ, ಗರಂ ಮಸಾಲ ಎರಡೂ ಒಂದೊಂದು ಸ್ಪೂನ್ ಆ್ಯಡ್ ಮಾಡಬಹುದು. ನಾನು ಮಾಡ್ತಾ ಇಲ್ಲ ಅಷ್ಟೇ. ಇದು ಸ್ವಲ್ಪ ಫ್ರೈ ಆಗಲಿ, ಸ್ವಲ್ಪ ಫ್ರೈ ಆಗೋವರೆಗೂ ಮುಚ್ಚಳನ ಸ್ವಲ್ಪ ಮುಚ್ಚುತ್ತೀನಿ. ಸೊ ಆಗಿದೆ. ಇದಕ್ಕೆ ಟೊಮ್ಯಾಟೊ ಹಾಕಿ ಮಿಕ್ಸ್ ಮಾಡೋದು. ತುಂಬಾ ಈಸಿ, ಅಷ್ಟೇ ಚೆನ್ನಾಗೂ ಕೂಡ ಇರುತ್ತೆ. ಈ ತರ ಮಿಕ್ಸ್. ಇದೇನು ಸ್ವಲ್ಪ ಮಸಾಲೆ ನೀರು, ಇದು ಸ್ವಲ್ಪ ಸ್ಮೂತ್ ಆಗೋವರೆಗೂ ಕುಕ್ ಮಾಡ್ಕೊಡ್ಬೇಕು. ಸ್ಮೂತ್ ಸ್ವಲ್ಪ ಮುಚ್ಚಳನ ಒಂದು 5 ನಿಮಿಷ ಮುಚ್ಚಿ ಸ್ಮೂತ್ ಮಾಡ್ಕೊಳ್ಳೋಣ, ಕುಕ್ ಮಾಡ್ಕೊಳ್ಳೋಣ. ಸೊ ಅದು ಕುಕ್ ಆಗೋವರೆಗೂ ಅಕ್ಕಿನ ತೊಳೆದು ಇಟ್ಕೊಂಡಿರ್ತೀನಿ. ನೋಡಿ, ಇದು ಸೋನಾ ಮಸೂರಿ ಅಕ್ಕಿಗೆ ನಾನು ಸ್ವಲ್ಪ ನಮ್ಮ ಮನೆಗೆ ಇಷ್ಟಿತ್ತು. ಏನಿದು ಅಂದ್ರೆ ಹೈದ್ರಾಬಾದಿ ಅಕ್ಕಿ, ತುಂಬ ಚೆನ್ನಾಗಿರುತ್ತೆ. ನಾನು ಇಷ್ಟೇ ಅಕ್ಕಿ ಹಾಕ್ತಾರೆ, ಸ್ವಲ್ಪ 2 ಪಾವ್ಗೆ ಸ್ವಲ್ಪ ಕಮ್ಮಿ ಅಂದಿದ್ದೆ, ಹಾಕ್ತಾ ಇದ್ದೀನಿ. ತುಂಬ ಚೆನ್ನಾಗಾಗುತ್ತೆ. ನೋಡೋಣ ಎಷ್ಟಾಗಿದೆ ಅಂತ. ಆಲ್ಮೋಸ್ಟ್ ಇನ್ನೊಂದು ಎರಡೇ ಎರಡು ನಿಮಿಷ ನೋಡಿ, ಈ ಥರ ತೋರಿಸ್ತೇನೆ. ಇನ್ನೊಂದೆರಡು ನಿಮಿಷ ನೋಡಿ ಆಗಿದೆ. ಇದಕ್ಕೆ ನಾನು ಇದನ್ನ ಬಿಸಿ ಮಾಡಿ ಇಟ್ಕೊಂಡಿರ್ತೀನಿ ಟೈಮ್ ಆದ್ರೆ. ಸೊ ತಿಂಡಿಗೆ ಟೈಮ್ ಆಗ್ತಾ ಇರುತ್ತೆ, ಆಗ ಈ ಥರ ನೀರನ್ನ ಉಪ್ಪಿಟ್ಗಾಗ್ಲಿ ಏನದಕ್ಕಾದ್ರೂ ಆಗ್ಲಿ ನೀರನ್ನ ಬಿಸಿ ಮಾಡಿ ಇಟ್ಕೊಂಡು ಬಿಟ್ಟಿರ್ತೀನಿ. ಸ್ವಲ್ಪ ಇದು ಟೊಮ್ಯಾಟೊ ಬಾತ್ ಸ್ಮೂತ್ ಇದ್ರೇನೆ ಒಳ್ಳೇದು. ಈ ಥರ ಬಿಸಿ ಮಾಡಿ ಇಟ್ಕೊಂಡ್ಬಿಟ್ರೆ ಬೇಗ ಕುಕ್ ಮಾಡಬಹುದು ನಾವು. ಮತ್ತೆ ಅಕ್ಕಿನೂ ಕೂಡ ತೊಳೆದು ಇಟ್ಕೊಂಡಿರ್ತೀನಿ. ಇದಕ್ಕೆ ಇದು ಹಾಕೋದು. ನೀರು ಆಲ್ರೆಡಿ ತುಂಬ ಕುದೀತಾ ಇತ್ತು. ಸೊ ಅದಕ್ಕೆ ಈ ಥರ ಅಕ್ಕಿ ಹಾಕ್ಬಿಡ್ತೀನಿ ಫುಲ್. ನಮ್ಗೆ ಯಾವಾಗಾದ್ರೂ ಟೈಮ್ ಆಗಿರ್ಲಿ, ಸ್ಕೂಲಿಗೆ ಮಕ್ಳಿಗಿರ್ಬಹುದು, ಉಪ್ಮಾ ಮಾಡುವಾಗ ಅಥವಾ ಏನಾದರೂ ಪಲಾವ್ ಮಾಡುವಾಗಲೇ ಇರಲಿ, ಒಂದ್ ಸೈಡ್ ನೀರು ಇಟ್ಬಿಡ್ಬೇಕು ಕುದಿಯೋಕೆ. ಅಕ್ಕಿನೂ ತೊಳೆದು ಸ್ವಲ್ಪ ನೆನೆ ಹಾಕಕ್ಕೆ ಬಿಟ್ಬಿಡ್ಬೇಕು. ಆಮೇಲೆ ಇದೆಲ್ಲ ಮಾಡ್ಕೊಂಡ್ರು ಬೇಗ ಕುಕ್ ಮಾಡಬಹುದು ನಾವು. ಇಲ್ಲಾಂದ್ರೆ ಇದು ನೀರು ಬಿಸಿ ಆಗೋವರೆಗೂ ಕಾಯ್ಬೇಕು ಅದೆಲ್ಲ. ಸೊ ಈಗ ರುಚಿಗೆ ತಕ್ಕಷ್ಟು ಉಪ್ಪು, 2 ಪಾವಿಗಿಂತ ಸ್ವಲ್ಪ ಕಡಿಮೆ ಇತ್ತು. ಸೊ ಅದಕ್ಕೆ ಮತ್ತೆ ಈ ಮಸಾಲೆಗೂ ಉಪ್ಪು ಹಾಕಬೇಕು, ಒಂದಿಷ್ಟು ಮಸಾಲೆಗೂ ಉಪ್ಪು, ಇಲ್ಲಾಂದ್ರೆ ಸಪ್ಪೆ ಬಂದ್ಬಿಡುತ್ತೆ. ಇದರಲ್ಲಿ ಮಸಾಲೆ ಬೇರೆ ಇರುತ್ತಲ್ಲ.
ಈಗ ಒಂದೆರಡು ವಿಷಲ್ ತಗೊಂಡ್ಬಿಟ್ರೆ ಸಾಕು. ಒಂದೆರಡು ವಿಷಲ್ ತಗೊಂಡ್ಬಿಡೋಣ, ಸಾಕು. ನೋಡಿ, ಕುಕ್ಕರ್ ಓಪನ್ ಮಾಡಿದ್ದೀನಿ, ನೀರು ಕರೆಕ್ಟಾಗಿ ಇಕ್ಕಿದ್ದೀನಿ. ಇದೆಲ್ಲ ಇವಾಗ ಮಿಕ್ಸ್ ಮಾಡೋದು. ಕುಕ್ಕರಲ್ಲಿ ಮಾಡಿದ್ರೆ ಒಂದೊಂದು ಟೈಮ್ ಮುದ್ದೆ ಆಗಿಬಿಡುತ್ತೆ. ನೀರು ಕರೆಕ್ಟಾಗಿ ಇಕ್ಕಿದ್ರೆ ಎಷ್ಟು ಚೆನ್ನಾಗಿ ಬಿಡಿ ಬಿಡಿಯಾಗಿರುತ್ತೆ. ಜಾಸ್ತಿ ಮಸಾಲೆ ಹಾಕಿಲ್ಲ, ತುಂಬ ಲೈಟಾಗಿದೆ. ಒಳಗಡೆ ಅಡುಗೆ ಮಾಡೋವರೆಗೂ ಸೆಕೆ ನೀರು ಕಿತ್ಕೊಂಡು ಹೋಗ್ತಾ ಇದೆ, ಅಷ್ಟೊಂದು ಸೆಕೆ, ಅಷ್ಟೊಂದು ಬಿಸಿಲು ನಮ್ಮೂರಲ್ಲಿ. ತಿಂಡಿ ಮಾಡೋವರೆಗೂ ತುಂಬ ಸಾಕಾಗೋಯ್ತು. ತಿಂಡಿ ರೆಡಿ ಆಗಿದೆ. ತುಂಬಾನೇ ಜಾಸ್ತಿ ಬಿಸಿಲಿದೆ, ಬಿಸಿಲಿಗೆ ಒಳಗಡೆ ತಿಂಡಿ ಮಾಡೋಷ್ಟ್ರಲ್ಲಿ ನಿಜವಾಗ್ಲೂ ಸಾಕಾಗೋಯ್ತು. ಸೆಕೆಯಲ್ಲಿ ಸ್ನಾನನೇ ಮಾಡ್ಬಿಡ್ತೀವಿ, ಅಷ್ಟು ಸೆಕೆ. ನೋಡಿ ತಿಂಡಿ ರೆಡಿ ಆಗಿದೆ, ಅವಾಗಲೇ ತಿಂಡಿಯನ್ನ ಮಾಡ್ತಾ ಇದ್ದಾರೆ. ಇವಳಿಗೆ ಖಾರ ಅಂತೆ, ಅದಕ್ಕೆ ನೋಡಿ ಬಾಯ್ ತಿನ್ನಕ್ಕಾಗ್ತಾ ಇಲ್ಲ, ಖಾರ ಅಂತ ಇದ್ದಾಳೆ. ಅವಳಿಗೆ ಸ್ವಲ್ಪ ಖಾರ ಆಗ್ಬಿಟ್ಟಿದೆ ಅಂತ, ನಮ್ಗೇನಿಲ್ಲ, ಅವಳಿಗೇನೋ ಬಾಯೆಲ್ಲ ಒಂಥರ ಹುಣ್ಣಾದಂಗೆ ಆಗಿದೆ ಅದಕ್ಕೆ. ಸೊ ತಿಂಡಿ ರೆಡಿ ಆಗಿದೆ, ನಾನು ತಿಂಡಿಯನ್ನ ಮಾಡಬೇಕು, ತೆಗ್ದಿಟ್ಟಿದ್ದೀನಿ. ತಿಂಡಿಯನ್ನ ಮಾಡಿಬಿಟ್ಟು ಅಮ್ಮನ ಮನೆಗೆ ಹೋಗ್ಬೇಕು. ನನ್ನ ತಂಗಿ ಇವತ್ತು ಊರಿಗೆ ಹೋಗ್ತಾ ಇದ್ದಾಳೆ ನನ್ನ ತಂಗಿ. ಸೊ ಅವಳಿಗೆ ಬಸ್ ಸ್ಟ್ಯಾಂಡ್ಗೆ ಹೋಗಿ ಡ್ರಾಪ್ ಮಾಡಿಬಿಟ್ಟು ಬಸ್ಸಲ್ಲಿ ಕೂರಿಸ್ಬಿಟ್ಟು ಅಲ್ಲಿಂದ ಬಂದು ಮತ್ತೆ ಮೆಹಂದಿಗೆ ಬೇರೆ ಹೋಗಬೇಕು, ಮೆಹಂದಿ ಬೇರೆ ಇದೆ ಇವತ್ತು. ಸೊ ಅದೇ ಆಗ್ಬಿಡುತ್ತೆ. ಸಮ್ಮರ್ ಕ್ಯಾಂಪ್ ಹೋಗ್ತಾ ಇದ್ದಾಳೆ ಚಿಕ್ಕವಳು ಅರಬ್ಬಿ ಓದೋಕೆ. 10 ಗಂಟೆಗೆ ಹೋಗಿ ಮಧ್ಯಾಹ್ನ 1 ಗಂಟೆಗೆ ಬರ್ತಾಳೆ. ಇವಳು ದೊಡ್ಡವಳು ಬಿಟ್ಟು ಬರಕ್ಕೆ ಹೋಗ್ತಾ ಇದ್ದಾಳೆ. ಅಲ್ಲ ಹಾಫೀಸ್ ಅಳ್ತಾ ಇದ್ದಾಳೆ. ದೇಖ್ರಿ ಜಾಮ ಟೈಮ್ನೇ ಆಯ್ತು, ಜಾಮ ಖೋಲ್ಕೋ ಬುಲಾಲಿಕ್ ಜಾಮ. ಅಳ್ತಾ ಇದ್ದಾಳೆ ಹೋಗಲ್ಲ ಅಂತ. ಗೇಟ್ ಮುಚ್ಚ. ಚಿಕ್ಕವಳು ಮದ್ರಸಾಗೆ ಹೋದ್ಲು, ತುಂಬ ಅಳ್ತಿದ್ಲು ಹೋಗೋಕೆ, ಆದರೂ ಕಳಿಸ್ಕೊಟ್ಟಿದ್ದೀನಿ, ಇಲ್ಲ ನೀನು ಹೋಗಲೇಬೇಕು ಅಂತ. ಇಬ್ಬರು ನನ್ನ ತಲೆ ತಿಂದ್ಬಿಡ್ತಾರೆ ಮನೇಲಿದ್ರೆ, ಅದಕ್ಕೆ ಕಳಿಸ್ಕೊಟ್ಟಿದ್ದೀನಿ, ಇಲ್ಲ ನೀನು ಹೋಗು, ಹೋಗಿ ಒಂದು 3 ಗಂಟೆ ಮುಗಿಸ್ಕೊಂಡು ಬಾ ಅಂತ. ಈಗ ತಿಂಡಿ ಮಾಡಬೇಕು, ತಿಂಡಿ ಮಾಡಿಬಿಟ್ಟು ಸ್ವಲ್ಪ ಕೆಲಸ, ಲಕ್ಷ್ಮಮ್ಮ ಅವ್ರು ಬರ್ತಾರನ್ನೋ ನೋಡಬೇಕು, ಬಂದರೆ ಬೇಗ ಮಾಡಿಸ್ಬಿಡ. ತಿಂಡಿ ಎಲ್ಲ ಆಯಿತು. ಇವರು ಮದ್ರಸಾಗೆ ಹೋಗಿ ಮತ್ತೆ ಸಮ್ಮರ್ ಕ್ಯಾಂಪ್ಗೆ ಹೋಗಿ ಮತ್ತೆ ಬಂದಿದ್ದಾರೆ. ಸಮ್ಮರ್ ಕ್ಯಾಂಪ್ ಅಂದರೆ ಒಂದು 2-3 ಅವರ್ ಇರುತ್ತೆ ಅಷ್ಟು ಸಮ್ಮರ್ ಕ್ಯಾಂಪ್, ಮತ್ತೆ ಬಂದ್ಬಿಡ್ತಾರೆ. ಇವತ್ತಿನ ಟೈಟಲ್ ಏನಿದು ಈ ಥರ ಹಾಕಿದ್ದೀರಾ ಅಂತ ಕೇಳಬಹುದು. ಹೌದು, ಇವತ್ತಿನ ಟೈಟಲ್ ಹಾಕುವಾಗ ಕೂಡ ನನಗೆ ತುಂಬಾನೇ ಬೇಜಾರಾಗಿದೆ, ಆದರೂ ಕೂಡ ಹಾಕಿದ್ದೀನಿ. ವ್ಲಾಗ್ ಬಿಟ್ಬಿಡೋಣ ಅಂತ ಹೇಳಿ ಡಿಸೈಡ್ ಮಾಡಿದ್ದೆ. ಯಾಕೆ ಅಂತೀರಾ? ವ್ಲಾಗ್ ಅಂದರೆ ಸ್ವಲ್ಪ ನನಗೆ ಕಷ್ಟ ಆಗೋಗಿದೆ. ಈಗ ಮೆಹಂದಿಯ ಸೀಸನ್ ಬೇರೆ, ಮೆಹಂದಿಗೆ ಬೇರೆ ಹೋಗಬೇಕು, ಅದರಲ್ಲಿ ಮಕ್ಕಳಿಗೆ ಅವ್ರಿಗೆ ರಜಾ ಬೇರೆ ಇದೆ, ಅವರು ಕೂಡ ಸುಧಾರಿಸ್ಕೊಳ್ಬೇಕು. ಮತ್ತೆ ಮೆಹಂದಿಯ ಚಾನಲಲ್ಲೂ ವಿಡಿಯೋ ಹಾಕೋಕ್ಕಾಗ್ತಾ ಇಲ್ಲ, ಸ್ವಲ್ಪ ಕಷ್ಟ ಆಗೋಗಿದೆ ನನಗೆ. ಎಡಿಟ್ ಮಾಡೋದು, ಹಾಕೋದು ಅದೆಲ್ಲ ಟೈಮ್ ಸಿಗ್ತಾ ಇಲ್ಲ. ಟೈಮಿನ ತುಂಬ ಟೈಮ್ ಆಗ್ತಾ ಇಲ್ಲ ಮ್ಯಾನೇಜ್ಮೆಂಟ್ ಮಾಡೋಕ್ಕೆ. ಸೊ ವ್ಲಾಗೇ ಬಿಟ್ಬಿಡೋಣ ಅಂತ ಡಿಸೈಡ್ ಮಾಡಿಬಿಟ್ಟಿದೆ. ತುಂಬಾನೇ ಅಂದರೆ ಬಿಡೋಕ್ಕಾಗುತ್ತಾ? ಇಷ್ಟು ಕಷ್ಟಪಟ್ಟಿದ್ದೀವಿ, ಅದರ ಹಿಂದೆ ಇಷ್ಟು ಶ್ರಮ ಇರುತ್ತೆ, ನೀವೆಲ್ಲ ಇಷ್ಟು ಚೆನ್ನಾಗಿ ಸಪೋರ್ಟನ್ನು ಮಾಡಿದ್ದೀರಾ. ಒಂದೇ ಸತಿ ಬಿಟ್ಬಿಡೋದು ಅಂದರೆ ನಿಜವಾಗ್ಲೂ ತುಂಬಾನೇ ಕಷ್ಟ. ಅಂದರೆ ನಾನು ಬೆಳಿಗ್ಗೆ ಅತ್ತೆ ಬಿಟ್ಟಿದ್ದೀನಿ, ಅಳುನೇ ಬಂದ್ಬಿಟ್ಟಿದೆ. ಯಾವ ಥರ ಬಿಟ್ಬಿಡ್ಬೇಕು, ಚಾನಲೇ ಬಿಟ್ಬಿಡ್ಬೇಕಾ ನಿಜವಾಗ್ಲೂ ಅಂತ, ಏನು ಮಾಡಬೇಕು ಅಂತಾನೆ ನನಗೆ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಕಷ್ಟ ಆಯಿತು. ಸುಮ್ಮನೆ ಸುಮ್ಮನೆ ಯಾರು ಇಷ್ಟು ಗ್ರೋತ್ ಆಗಿರೋ ಚಾನಲ್ ಬಿಡೋಕ್ಕೆ ಯಾರಿಗೂ ಇಷ್ಟ ಇರಲ್ಲ, ಯಾರು ಕೂಡ ಬಿಡೋದು ಇಲ್ಲ. ಆದರೆ ಅದು ನಾವು ಡಿಸೈಡ್ ಮಾಡಿದ್ದೀವಿ ಅಂದರೆ ಏನಾದರೂ ಪ್ರಾಬ್ಲಮ್ ಇರುತ್ತೆ ಅಲ್ವಾ? ಸೊ ಅರ್ಥ ಮಾಡ್ಕೊಳ್ಳಿ ಅಲ್ವಾ. ಆಮೇಲೆ ಒಬ್ರು ಕಾಲ್ ಮಾಡಿದ್ರು, ಅವ್ರ ಹೆಸರು ನಸೀಮ್ ಅಂತ ಹೇಳಿ. ಅವರ ಯೂಟ್ಯೂಬ್ ಚಾನಲ್ ಕೂಡ ಇದೆ, ಅಶ್ರಫ್ ನಸೀಮ್ ಮೇ ಬಿ ಅವ್ರದ್ದು ಯೂಟ್ಯೂಬ್ ಚಾನಲ್ ಇದೆ. ಸೊ ಅವರು ಕಾಲ್ ಮಾಡಿದ್ ಯಾವಾಗಾದ್ರೂ ಈ ಥರನೇ ಕಾಲ್ ಮಾಡಿ ಮಾತಾಡ್ತಾರೆ. ಸೊ ಕಾಲ್ ಮಾಡಿದ್ರು, ಅವ್ರು ಹೇಳಿದ್ರು ನಿಮ್ಮ ವ್ಲಾಗ್ ತುಂಬಾನೇ ಚೆನ್ನಾಗಿ ಬರ್ತಾ ಇದೆ, ಈ ಮಧ್ಯೆ ಯಾಕೋ ವ್ಲಾಗ್ ಹಾಕ್ತಾ ಇಲ್ಲ ನೀವು ಅಂತ ಕೇಳೋಕ್ಕೆ ಅಂತ ಕಾಲ್ ಮಾಡಿದ್ರು. ಹೌದು, ನನಗೆ ಹಬ್ಬ ಆದಾಗ್ಲಿಂದ ವ್ಲಾಗ್ ಹಾಕೋಕ್ಕೆ ಆಗ್ಲಿಲ್ಲ, ಬರೀ 2 ವ್ಲಾಗ್ ಮಾತ್ರ ನಾನು ಹಾಕಿದ್ದೀನಿ. ನನಗೆ ಭಯ ಕೂಡ, ನನ್ನ ಸಬ್ಸ್ಕ್ರೈಬರ್ಸ್ ಇಷ್ಟಪಟ್ಟು ಸಬ್ಸ್ಕ್ರೈಬ್ ಮಾಡಿದ್ದಾರೆ ಚಾನಲ್ಗೆ, ಸೊ ಅವರು ಕೂಡ ನಾನು ಸರಿಯಾಗಿ ವ್ಲಾಗನ್ನು ಹಾಕೋಕ್ಕೆ ಆಗ್ತಾ ಇಲ್ಲ ಅಂತ ತುಂಬಾನೇ ಬೇಜಾರಾಗಿತ್ತು. ಸೊ ನಾನು ಅದಕ್ಕೆ ಹೇಳ್ದೆ, ಇಲ್ಲ ನಾನು ಈ ಥರ ಚಾನಲನ್ನು ಬಿಟ್ಬಿಡ್ತೀನಿ ಅಂದರೆ ಅವರು ಬೇಡ ಬಿಡಬೇಡಿ, ನಿಮ್ಮ ವ್ಲಾಗ್ ತುಂಬಾನೇ ಚೆನ್ನಾಗಿ ಬರ್ತಾ ಇದೆ, ಬಿಡಕ್ಕೆ ಹೋಗಬೇಡಿ, ವೀಕ್ಲಿ 2 ಹಾಕಿ ವ್ಲಾಗನ್ನು ಅಂತ ಹೇಳಿದರು. ಆಮೇಲೆ ಡಿಸೈಡ್ ಮಾಡಿದೆ, ಸರಿ ವಾರಕ್ಕೆ 2 ವ್ಲಾಗ್ ಹಾಕೋಣ ಅಂತ. ಇನ್ಮೇಲಿಂದ ವೀಕ್ಲಿ 2 ಟೈಮ್ಸ್ ವ್ಲಾಗನ್ನು ಹಾಕ್ತೇನೆ, ಒಂದು ಬುಧವಾರ ಇನ್ನೊಂದು ಭಾನುವಾರ. ಈ ಥರ ಡಿಸೈಡ್ ಮಾಡ್ಕೊಂಡಿದ್ದೀನಿ, ಬುಧವಾರ ಒಂದು ವ್ಲಾಗ್ ಮತ್ತು ಭಾನುವಾರ ಒಂದು ವ್ಲಾಗನ್ನು ಹಾಕೋಣ ಅಂತ. 3 ಗಂಟೆಯಿಂದ 4 ಗಂಟೆಯ ಒಳಗಡೆ ವ್ಲಾಗನ್ನು ಹಾಕ್ಬಿಡ್ತೇನೆ. ಮಧ್ಯಾಹ್ನ 3ರಿಂದ 4 ಗಂಟೆಯ ಒಳಗಡೆ ವ್ಲಾಗನ್ನು ಹಾಕ್ಬಿಡ್ತೇನೆ, ಬುಧವಾರ ಮತ್ತು ಭಾನುವಾರ. ಸೊ ಇಷ್ಟು ದಿನ ನೀವು ಯಾವ ಥರ ನನಗೆ ಸಪೋರ್ಟ್ ಮಾಡಿದ್ದೀರೋ, ಸೊ ಪ್ಲೀಸ್ ಪ್ಲೀಸ್ ಮುಂದೆ ಕೂಡ ಇದೇ ಥರ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊಳ್ತೇನೆ. ಯಾಕಂದರೆ ವ್ಲಾಗ್ ಡೈಲಿ ಹಾಕೋಕೆ ಕಷ್ಟ ಆಗ್ತಾ ಇದೆ. ಸ್ವಲ್ಪ ಇದು ಮೆಹಂದಿಯ ಸೀಸನ್ ಇದೆ, ಅದಾದ್ಮೇಲೆ ಟ್ರೈ ಮಾಡ್ತೀನಿ ಡೈಲಿ ಹಾಕೋಕೆ. ಇಷ್ಟು ಇವಾಗ ಅಂದರೆ ಹಾಕೋಕ್ಕಾಗ್ತಾ ಇಲ್ಲ. ವೀಕ್ಲಿ 2 ಟೈಮ್ಸ್ ಅಂದರೆ ಆರಾಮಾಗಿ ಅಡ್ಜಸ್ಟ್ ಮಾಡಿಕೊಂಡು ಎಡಿಟ್ ಎಲ್ಲ ಮಾಡಿ ಆರಾಮಾಗಿ ಹಾಕ್ಬೋದು. ನಾನು ವ್ಲಾಗ್ ನಿಲ್ಸೇ ಬಿಡೋಣ ಅಂತ ಇದ್ದೆ, ನೀವೇ ಹೇಳಿ ನಿಲ್ಲಿಸ್ಬಿಡ್ಬೇಕಾ? ಆಗೋಲ್ಲ, ತುಂಬಾನೇ ಮನ್ಸಿಗೆ ಬೇಜಾರಾಗುತ್ತೆ ಇಷ್ಟೆಲ್ಲ ಆಗಿ ನಿಲ್ಲಿಸ್ಬಿಡ್ಬೇಕಂದ್ರೆ. ಅದಕ್ಕೆ ವೀಕ್ಲಿ 2 ಟೈಮ್ಸ್ ವ್ಲಾಗನ್ನು ಹಾಕೋಣ ಅಂತ ಹೇಳಿ ಡಿಸೈಡ್ ಮಾಡಿದ್ದೀನಿ, ಬುಧವಾರ ಮತ್ತೆ ಭಾನುವಾರ. ಇಷ್ಟು ದಿನ ನೀವು ಯಾವ ಥರ ಸಪೋರ್ಟ್ ಮಾಡಿದ್ದೀರೋ ಈ ಥರನೇ ಮುಂದೆನೂ ನೀವು ಸಪೋರ್ಟನ್ನು ಮಾಡಿ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊಳ್ತೇನೆ. ಇಷ್ಟು ಸಪೋರ್ಟ್ ಮಾಡಿದ್ದೀರಾ, ಎಲ್ಲರಿಗೂ ಎಲ್ಲರಿಗೂ ಧನ್ಯವಾದಗಳು, ಎಲ್ಲರಿಗೂ ಸಭೀಕ ಶುಕ್ರಿಯಾ. ಮುಸ್ಲಿಮ್ಸ್ ಕೂಡ ವ್ಲಾಗನ್ನು ನೋಡ್ತಾರೆ, ಎಲ್ಲರಿಗೂ ಶುಕ್ರಿಯಾ ಮತ್ತು ಧನ್ಯವಾದಗಳು. ಸೊ ಈ ಥರನೇ ಮುಂದೆ ನನ್ನ ವ್ಲಾಗನ್ನು ನೋಡಿ ಅಪ್ರಿಷಿಯೇಟನ್ನು ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹೊಸಬ್ರು ವ್ಲಾಗನ್ನು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ನಾನು ಕೇಳ್ಕೊಳ್ತೇನೆ. ಇವಾಗ ಯಾಕಂದ್ರೆ ಈ ಮಧ್ಯದಲ್ಲೇ ನಾನು ಯಾಕೆ ಮಾತಾಡ್ತಾ ಇದ್ದೀನಿ ಅಂದ್ರೆ, ಲಾಸ್ಟಲ್ಲೂ ಹೇಳ್ಬೋದಿತ್ತು, ವ್ಲಾಗಿನ ಲಾಸ್ಟಲ್ಲಿ ಮೆಹಂದಿ ಇದೆ, ಅಮ್ಮನ ಮನೆಗೆ ಕೂಡ ಹೋಗ್ತಾ ಇದ್ದೀನಿ, ಅಲ್ಲಿ ನನ್ನ ತಂಗಿ ಊರಿಗೆ ಹೋಗ್ತಾ ಇದ್ದಾಳೆ, ಅವಳು ಕೂಡ ಬಿಟ್ಟು ಬರಬೇಕು ಬಸ್ ಸ್ಟ್ಯಾಂಡ್ಗೆ. ಸೊ ಮೆಹಂದಿ ಕೂಡ ಇದೆ. ಮತ್ತೆ ಮೆಹಂದಿಗೆ ಹೋದ್ರೆ ನೈಟ್ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ ಬರೋದು. ಮತ್ತೆ ಅಲ್ಲಿಂದ ಬಂದು ಮಾತಾಡೋಕೆ ಆಗಲ್ಲ, ಸಾಕಾಗ್ಬಿಟ್ಟಿರುತ್ತೆ, ನೈಟ್ ಬೇರೆ ಜಾಸ್ತಿ ಆಗಿರುತ್ತೆ. ಸೊ ಅದಕ್ಕೆ ಇವಾಗಲೇ ನನಗೆ ನನ್ನ ಮನಸ್ಸಲ್ಲಿ ಏನಿದೆ ಅದು ಹೇಳ್ಕೊಳ್ತಾ ಇದ್ದೀನಿ ನಿಮ್ಮ ಹತ್ರ, ಎಲ್ಲ ಕ್ಲಿಯರ್ ಮಾಡ್ತಾ ಇದ್ದೀನಿ. ಸೊ ಇವಾಗಲೇ ಹೇಳ್ಬಿಟ್ಟು ಹೋಗೋಣ ಅಂತ ಹೇಳ್ತಾ ಇದ್ದೀನಿ. ಸೊ ಇಷ್ಟು ದಿನ ಯಾವ ಥರ ಸಪೋರ್ಟ್ ಮಾಡಿದಿರೋ ಮುಂದೆ ಕೂಡ ಅದೇ ಥರ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊಳ್ತೇನೆ. ವೀಕ್ಲಿ 2 ಟೈಮ್ಸ್ ವ್ಲಾಗ್ ಪಕ್ಕ ಹಾಕೇ ಹಾಕ್ತೀನಿ. ಬುಧವಾರ ಮತ್ತೆ ಭಾನುವಾರ ಪಕ್ಕ ನಾನು ವ್ಲಾಗನ್ನು ಹಾಕ್ತೇನೆ, ಸರಿನಾ? ಲಕ್ಷ್ಮಮ್ಮ ಅವ್ರು ಕೂಡ ಬಂದು ಕೂತ್ಕೊಂಡಿದ್ದಾರೆ ಕೆಲಸಕ್ಕೆ. ಬೇಗ ಮುಗಿಸಿ ಮತ್ತೆ ನಾನು ಹೋಗ್ಬೇಕು, ಮಕ್ಕಳು ಬಂದಿದ್ದಾರೆ ಮದ್ರಸಾದಿಂದ. ಸೊ ಪ್ಲೀಸ್, ಸರಿನಾ? ಬಂದಿದ್ದಾರೆ, ಕೂತ್ಕೊಂಡಿದ್ದಾರೆ. ಇವರು ಕೂತ್ಕೊಂಡಿದ್ದಾರೆ ಟಿವಿ ನೋಡ್ಕೊಂಡು, ಮೊಬೈಲ್ ನೋಡ್ಕೊಂಡು. ನೋಡಿ, ನನ್ನ ತಮ್ಮ ಡ್ಯೂಟಿಗೆ ಹೋಗ್ತಾ ಇದ್ದಾನೆ, ಮತ್ತೆ ನನ್ನ ತಂಗಿ ಊರಿಗೆ ಬೇರೆ ಹೋಗ್ತಾ ಇದ್ದಾಳೆ. ಅಮ್ಮನ ಮನೆಗೆ ಬಂದಿದ್ದೀನಿ, ಇವ್ರಿಗೆ ಬಸ್ ಸ್ಟ್ಯಾಂಡಿಗೆ ಬಿಟ್ಟು ಬರೋಣ ಅಂತ ಹೇಳಿ. ಅಂದ್ರೆ ಅವ್ರ ಯಜಮಾನ್ರು ಹೋಗಿದ್ದಾರೆ ಊರಿಗೆ, ಇವ್ರಿಗೆ ಬಸ್ ಮಕ್ಕಳೆಲ್ಲ ಕರ್ಕೊಂಡು ಹೋಗ್ತಾ ಇದ್ದಾಳಲ್ಲ, ಲಗೇಜ್ ಬೇರೆ ಇದೆ. ನನ್ನ ತಂಗಿ ಊರಿಗೆ ಹೋಗ್ತಾ ಇದ್ದಾಳೆ ಬಸ್ ಸ್ಟ್ಯಾಂಡ್ಗೆ, ಅವಳಿಗೆ ಬಿಟ್ಟು ಬರಕ್ಕೆ ಹೋಗ್ತಾ ಇದ್ದೀವಿ. ಅವಳಿಗೆ ಬಿಟ್ಟು ಬರ್ತೀವಿ. ತುಂಬ ಬಿಸಿಲಿದೆ, ಹೇಗೆ ಹೋಗ್ಬೇಕಂತಾನೆ ಗೊತ್ತಾಗ್ತಾ ಇಲ್ಲ. ಬೇಗ ಹೋಗಿ ಅವಳಿಗೆ ಬಿಟ್ಟು ಬಂದ್ಬಿಡ್ತೀವಿ.
कचरा बकेट को उधर नहीं नाटक करना नहीं रख लेना।
ಬಹು ಕಷ್ಟ ಬೇಕು.
बता।
1 ಲೀಟರ್ ತೇಲ್. ಗೌರ್ಮೆಂಟ್ ಬಸ್ ಸ್ಟ್ಯಾಂಡಿಗೆ ಬಂದಿದ್ದೀವಿ. ಊರಿಗೆ ಬಸ್ಸಿಗೆ ಕೂರ್ಸೋಕೆ. ಡೈರೆಕ್ಟ್ ಬಸ್ ಇಲ್ಲಿಂದ ಹಿರಿಯೂರು ಇರೋದು. ಸೊ ಅದಕ್ಕೆ ಹಿರಿಯೂರಿಗೆ ಸೀಟ್ ಹಿಡಿಬೇಕಲ್ಲ, ಇಲ್ಲಾಂದ್ರೆ ಮಕ್ಕಳೆಲ್ಲ ಇದ್ದಾರೆ. ಅದಕ್ಕೆ ಬಸ್ ಬಂತೇನೋ ಅನ್ಕೊಂಡಿದ್ವಿ. ಇಲ್ಲ ಇಲ್ಲ, 20 ನಿಮಿಷ ಆಯ್ತು ಬಂದು, ಬಸ್ಸೇ ಬಂದಿಲ್ಲ ಇನ್ನ. ಕಾಯ್ಕೊಂಡು ಕೂತ್ಕೊಂಡಿದೀವಿ ಎಷ್ಟೊತ್ತು, 20 ನಿಮಿಷದ ಮೇಲೆ ಆಯ್ತು. ಒಂದೊಂದು ಟೈಮ್ ಬೇಗ ಬಂದ್ಬಿಡುತ್ತೆ, ಒಂದ್ ಟೈಮ್ ತುಂಬಾ ಲೇಟಾಗಿ ಬರುತ್ತೆ ಬಸ್. ಬಿಸಿಲು ನೋಡಿದ್ರೆ ತುಂಬಾ ಜಾಸ್ತಿ ಇದೆ ನೋಡಿ. ನನ್ನ ತಂಗಿಗೆ ಬಸ್ ಸ್ಟ್ಯಾಂಡಿಗೆ ಬಿಟ್ಟು ಬಂದಿದ್ದೀವಿ. ಇವಳು ಬಂದು ಕೂತ್ಕೊಂಡಿದ್ದಾಳೆ. ನಾವಿಬ್ರು ಹೋಗಿ ಬಿಟ್ಬಿಟ್ಟು ಬಂದ್ವಿ. ತುಂಬಾನೇ ಬಿಸಿಲು, ಆಗ್ತಾ ಇಲ್ಲ ಬಂದು. ಈಗ ಮೆಹಂದಿಗೆ ಬೇರೆ ಹೋಗ್ಬೇಕು, ತುಂಬಾ ಟೈಮ್ ಆಗ್ತಾ ಇದೆ ಮೆಹಂದಿಗೆ. 4 ಗಂಟೆ. ಇವತ್ತು ತುಂಬಾ ಲೇಟಾಗಿ ಹೋಗ್ತಾ ಇದ್ದೀನಿ ಮೆಹಂದಿಗೆ ನಾನು. ಸೊ ಮೆಹಂದಿಗೆ ಹೋಗಿ ಮತ್ತೆ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ ಬರೋದು. ಬೇಗ ಮೆಹಂದಿಗೆ ಹೊರಡ್ಬಿಡ್ತೀವಿ. ಮೆಹಂದಿ ಪ್ಲೇಸಿಗೆ ಬಂದಿದ್ದೀವಿ. ಇಲ್ಲಿ ಚೆನ್ನಾಗಿ ಡ್ಯಾನ್ಸ್ ಎಲ್ಲ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಅದರಲ್ಲಿ ಸ್ವಲ್ಪ ವಿಡಿಯೋನ ಶೂಟ್ ಮಾಡೋಣ ಅಂತ ಫಸ್ಟ್ ಕೇಳ್ಕೊಂಡ್ವಿ, ಶೂಟ್ ಮಾಡಬಹುದಾ, ಯೂಟ್ಯೂಬ್ಗೆ ಹಾಕ್ಬಹುದಾ ಅಂತ. ಹಾಂ ಅಂತ ಹೇಳಿರೋದಕ್ಕೆ ಶೂಟ್ ಮಾಡ್ತಾ ಇದೀವಿ. ತುಂಬ ಚೆನ್ನಾಗಿ ಡ್ಯಾನ್ಸ್ ಆಡ್ತಾ ಇದ್ದಾರೆ, ನೀವು ನೋಡಿ.
ನೋಡಿ, 4:30ಗೆ ಮೇ ಬಿ ಹೋಗಿರೋದು, 5:30ಗೆ ಬಂದಿದ್ದಾರೆ ಬ್ರೈಡ್. ತುಂಬಾ ಲೇಟಾಗಿ ಬಂದಿದ್ದಾರೆ. ಇನ್ನು ಇವಾಗ ಸ್ಟಾರ್ಟ್ ಮಾಡಿದ್ದೀವಿ. ಇವಾಗ ಸ್ಟಾರ್ಟ್ ಮಾಡಿದ್ದೀವಿ ಅಂದರೆ 6 to 7 hours ಆದರೂ ಬೇಕು ಒಂದು ಬ್ರೈಡ್ ಕಂಪ್ಲೀಟ್ ಆಗಬೇಕಂದ್ರೆ. ರಾತ್ರಿ ಒಂದು 11 ಗಂಟೆನೇ ಆಗುತ್ತೋ 11:30ನೇ ಆಗುತ್ತೋ ಹೇಳೋಕ್ಕಾಗಲ್ಲ. ಅವರು ಪಿಕಾಕ್ ಡಿಸೈನ್ ಸ್ಟಾರ್ಟ್ ಮಾಡಿ ಅಂತ ಹೇಳಿದ್ದಾರೆ. ಅದಕ್ಕೆ ಪಿಕಾಕ್ ಡಿಸೈನನ್ನು ನಾನು ಫಸ್ಟ್ ಸ್ಟಾರ್ಟ್ ಮಾಡಿದ್ದೀನಿ. ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ನೋಡಬೇಕು. ಇದು ಡಿಸೈನಿನ ಫೈನಲ್ ಲುಕ್ ಹೇಗಿದೆ ಕಮೆಂಟ್ಸಲ್ಲಿ ಬರಿಬೇಕು, ಹೇಗಿದೆ ನನ್ನ ಮೆಹಂದಿಯ ಡಿಸೈನ್ ಅಂತ, ಸರಿನಾ? ಮೆಹಂದಿಯಿಂದ ಇನ್ನು ಸ್ವಲ್ಪ ಆಯಿತು ಬಂದು, ಸ್ವಲ್ಪ ಹೊತ್ತಾಯಿತು ಬಂದು. ಮೆಹಂದಿಯಿಂದ ಬಂದೆ, ಮತ್ತು ಅಡುಗೆ ಮಾಡಿ ಊಟ ಮಾಡಿ ಈಗ ಫ್ರೀಯಾಗಿ ಸ್ವಲ್ಪ ಕೂತ್ಕೊಂಡಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಇಷ್ಟಿತ್ತು. ಮೆಹಂದಿಗೆ ಹೋಗಿದ್ದೆ, ಮತ್ತು ನನ್ನ ತಂಗಿಗೆ ಬಿಟ್ಟು ಬರೋಕ್ಕೆ ಬಸ್ ಸ್ಟ್ಯಾಂಡ್ಗೆ ಹೋಗಿದ್ದೆ, ಆಮೇಲೆ ಬಂದೆ, ಮೆಹಂದಿಗೆ ಹೋದೆ. ಸೊ ಆಮೇಲೆ ಬಂದೆ, ಅಡುಗೆ ಮಾಡಿ ತಿಂದೆ. ಇವತ್ತೆಲ್ಲ ಇದರಲ್ಲೇ ದಿನ ಸಾಕಾಗೋಯ್ತು. ತುಂಬ ಲೇಟ್ ಕೂಡ ಆಗಿದೆ ಮೆಹಂದಿಯಿಂದ ಬಂದಿರೋದು. ಮಕ್ಕಳೆಲ್ಲ ಮಲ್ಕೊಂಡಿದ್ದಾರೆ. ನಾನು ಕೂಡ ಊಟ ಜಸ್ಟ್ ಇವಾಗ ಮಾಡಿದೆ. ಯಾಕಂದರೆ ಸ್ವಲ್ಪ ಬ್ರೈಡ್ ಡ್ಯಾನ್ಸ್ ಅದೆಲ್ಲ ಆಡ್ಕೊಂಡು ಬರೋಕ್ಕೆ, ನೋಡಿದ್ರಲ್ಲ ವ್ಲಾಗಲ್ಲಿ ಡ್ಯಾನ್ಸ್ ಅದು ಇದು ಎಲ್ಲ ಆಡಿದ್ದು. ಸೊ ಡ್ಯಾನ್ಸ್ ಅದೆಲ್ಲ ಆಡ್ಕೊಂಡು ಬರೋಕ್ಕೆ ಬ್ರೈಡ್ ಲೇಟ್ ಮಾಡಿಬಿಟ್ರು. ಸೊ ಅದಕ್ಕೆ ತುಂಬ ಲೇಟ್ ಆಗೋಯ್ತು. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ಏನು ಹೇಳಿದೆ, ವೀಕ್ಲಿ 2 ವ್ಲಾಗ್ ಹಾಕ್ತೀನಿ ಅಂತ ಹೇಳಿದ್ದೀನಿ. 3ಯಿಂದ 4 ಅವರ್, 3 ಗಂಟೆಯಿಂದ 4 ಗಂಟೆಯ ಒಳಗಡೆ ವ್ಲಾಗನ್ನು ಹಾಕ್ತೇನೆ. ಸೊ ನನ್ನ ಇಷ್ಟು ದಿನ ನೀವು ಯಾವ ಥರ ಸಪೋರ್ಟ್ ಮಾಡಿದ್ದೀರೋ ಇನ್ನು ಮುಂದೆ ಕೂಡ ಇದೇ ಥರ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊಳ್ತೇನೆ. ಯಾಕಂದರೆ ಸ್ವಲ್ಪ ಹೇಳಿದ್ನಲ್ಲ ಆವಾಗಲೇ, ಈ ಥರ ಎಲ್ಲ ಇದೆ ನನ್ನ ಜೀವನದಲ್ಲಿ ಅಂತ. ಸೊ ಅದಕ್ಕೆ ಸ್ವಲ್ಪ ಡಿಲೇ ಆಗ್ತಾ ಇದೆ. ಇಷ್ಟು ದಿನ ಯಾವ ಥರ ಸಪೋರ್ಟ್ ಮಾಡಿದಿರೋ ಮುಂದೆನೂ ಇದೇ ಥರ ಸಪೋರ್ಟ್ ಮಾಡಿ. ತುಂಬಾ ಜಾಸ್ತಿ ಸಪೋರ್ಟ್ ಮಾಡಿದ್ದೀರಾ, ತುಂಬ ಎಲ್ಲರಿಗೂ ಧನ್ಯವಾದಗಳು. ತುಂಬ ಲೇಟ್ ಕೂಡ ಆಗಿದೆ, ನಿದ್ದೆ ಕೂಡ ಬರ್ತಾ ಇದೆ. ಇವತ್ತಿನ ವ್ಲಾಗ್ ಮುಗಿಸ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ರೆ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬೆಳಿಗ್ಗೆ ವಿಡಿಯೋ ನೋಡ್ತಾ ಇದ್ರೆ ಶುಭ ದಿನ, ರಾತ್ರಿ ವಿಡಿಯೋ ನೋಡ್ತಾ ಇದ್ರೆ ಶುಭರಾತ್ರಿ. ಸಿಗೋಣ ನಾಳೆ.